ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ನಾವು ಈ ಕೆಲವು ಚಾನಲ್ಗಳು, ಕೆಲವು ಯೂಟ್ಯೂಬ್ಗಳನ್ನು ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದಾಗ ತುಂಬ ಜನಕ್ಕೆ ಸೆಲೆಸ್ಟಿಯಲ್ ಸೆಲೆಸ್ಟಿಯಲಲ್ಲಿ ಏನಾಗ್ತಾ ಇದೆ ಆಕಾಶದಲ್ಲಿ, ಆ ಫಿನಾಮಿನಲ್ಲಿ ಪ್ರತಿ ಸತಿ ಬಂದು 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 ನಿಮಗೆ ಜನಗಳು ಈ ರೀತಿ ಆಯಿತು ಈ ಹನ್ನೆರಡು ರಾಶಿಗೆ ಏನು, ಈ ರೀತಿ ಆಯಿತು ಈ ಹನ್ನೆರಡು ರಾಶಿಗೆ ಏನು, ಹುಚ್ಚರಾಗ್ಬಿಟ್ಟಿದ್ದಾರೆ ಅವ್ರು. ನಿಮ್ಗಿಂತ ಜನಗಳಿಗಿನ್ನ ಜಾಸ್ತಿ ಹೇಳೋರು ಹುಚ್ಚರಾಗ್ಬಿಟ್ಟಿದ್ದಾರೆ. ಶನಿ ವಕ್ರನಾಗಿದ್ದ, ಶಕ್ ವಕ್ರಗತಿ ಬಿಟ್ಟು ಡೈರೆಕ್ಟ್ ಆದ ಈ ರಾಶಿಗಳಿಗೆ ಏನೇನಾಗುತ್ತೆ? Nothing is going to happen. ಬರೀ ಸುಳ್ಳೆ. ಯಾಕೆಂದರೆ ಅಂಥ ಒಂದು ಪ್ರೋಗ್ರಾಮನ್ನು ಭಾಳ ಹೆಚ್ಚಾಗಿ ನೋಡ್ತಾರೆ. ಯಾಕೆ ಅಂದರೆ ಎಲ್ಲರಿಗೂ ಕೂಡ ಏನೋ ಅದರಲ್ಲಿ ಇವ್ರು ಹೇಳೋದ್ರಲ್ಲಿ ಏನಾರು ಕಿವಿಗೆ ಬೀಳುತ್ತೆ ಅಂತ, ಏನು ಬೀಳಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ನಡೀತಾ ಇರ್ತಕ್ಕಂಥ ದಶ ಯಾವುದೋ ನಡೀತಾ ಇರುತ್ತೆ. ಇಲ್ಲಿ ಶನಿ ತನ್ನ ವಕ್ರವನ್ನು ತ್ಯಾಗ ಮಾಡಿ ಸೀದಾಗ್ತಕ್ಕಂಥದ್ದು ಅಥವಾ ಡೈರೆಕ್ಟ್ ಆಗ್ತಕ್ಕಂಥದ್ದನ್ನು ನಾವು ನೋಡಿದಾಗ ಆ ರೀತಿ ಬರೋದಿಲ್ಲ. ಸೂರ್ಯದಶ ನಡೆದವ್ರಿಗೆ ಇದೇನು ಬರುತ್ತಿದ್ದು? ಜನರನ್ನು ಹಾದಿ ತಪ್ಪಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಶನಿ ಡೈರೆಕ್ಟ್ ಆದ ಮೇಲೆ ಈ ನಾಲ್ಕು ರಾಶಿಗೆ ಅದೃಷ್ಟ ಹೆಂಗೆ ಬಂದ್ಬಿಡುತ್ತೆ? How will it will come? ನಾಲ್ಕು ರಾಶಿ ಅದೃಷ್ಟ ಅಂತಂದರೆ ಒಂದೊಂದು ರಾಶಿಯಲ್ಲಿ ಹದಿಮೂರು ಕೋಟಿ ಜನ ಇದ್ದಾರೆ, ಹದಿಮೂರು ಕೋಟಿ ಜನ ಇದ್ದಾರೆ. So forty percent of the population or thirty percent of the population ತೊಗೊಳ್ಬೋದು. Thirty three percent of the population ಎಲ್ಲರಿಗೂ ಅದೃಷ್ಟ, ತರ್ಟಿ ತ್ರೀ ಪರ್ಸೆಂಟ್. ಕಳೆದ ಹತ್ತು ವರ್ಷದಿಂದ ನಿಮ್ಮ ಮನೆಗೆ ಬರ್ತಕ್ಕಂಥ ಕೆಲಸದವರು ಅವ್ರಿಗೂ ಒಂದು ರಾಶಿಲಿ ಹುಟ್ಟಿರ್ತಾರೆ. ಈ ಟಿ ವಿಲಿ ಯೂಟ್ಯೂಬಲ್ಲಿ ಬಡ್ಕೊಳ್ತಾ ಇರ್ತಕ್ಕಂಥವ್ರು ಈ ರಾಶಿಯವರು ಆ ರಾಶಿಯವರು ಅಂತ ಹೇಳ್ತಾರೆ, ಇವರು ಯಾವುದೋ ಒಂದು ರಾಶಿಲಿ ಇರ್ತಾರೆ. ಹಾಗೇ ಇದರ ಬದಲಾಗಿಲ್ಲ. ಸ್ವಲ್ಪ ಪಬ್ಲಿಕ್ ಅವೇರ್ನೆಸ್ ತರ್ತಾ ಇದ್ದೀನಿ ಈ ಮುಖಾಂತರ. ಯಾಕಂದರೆ ನಮ್ಮ ಪ್ರೋಗ್ರಾಮ್ಗಳನ್ನ ನೋಡೋರು ಭಾಳ ಕಮ್ಮಿ. ನಾನು ಒಂಥರ ಜಿಂಕ್ಚಾಕ್ ಮಾಡಿಬಿಡ್ಬೇಕು. ಈ ನಾಲ್ಕು ರಾಶಿಗೆ ಶನಿ ವಕ್ರತನವನ್ನು ಬಿಟ್ಟು ಡೈರೆಕ್ಟ್ ಆಗಿದ ತಕ್ಷಣ ಇವ್ರಿಗೆ ಕೋಟ್ಯಾಧೀಶ್ವರ ಯೋಗ ಹೆಂಗ್ರಿ ಆಗುತ್ತೆ?
ಹಾಗಿದ್ರೆ ಗ್ರಹಗಳು ಎಲನ್ ಮಾಸ್ಕ್ ಏನೂ ಮಾಡ್ತಾ ಇಲ್ವಾ? ಆದರೆ ಗ್ರಹಗಳಿಗೆ ಬಿಲ್ ಗೇಟ್ಸ್ ಏನೂ ಮಾಡ್ತಾ ಇಲ್ವಾ? ಮುಖೇಶ್ ಅಂಬಾನಿಗೆ ಏನೂ ಮಾಡ್ತಾ ಇಲ್ವಾ? ಎಲ್ಲ ನಾರ್ಮಲ್ ಆಗಿರೋರು, ಏನು ಕೆಲಸ ಮಾಡ್ದಲ್ಲೇ ಮಲ್ಕೊಂಡಿರೋರು ಸಡನ್ನಾಗಿ ಇದು ನೋಡಿ, ಏ ನಾಳೆ ಬೆಳಿಗ್ಗೆ ನನ್ನ ರಾಶಿಗೆ ಅದೃಷ್ಟ ಅಂತೆ, ನಾನೇನು ಕೆಲಸನೇ ಮಾಡ್ತಾಯಿಲ್ಲ, ಸುಮ್ಮನೆ ಒಂದು ಕಡೆ ಕುತ್ಕೊಂಡು ಏನೋ ಒಂದು ಓದ್ತಾ ಹೊಡಿತಾ ಇದ್ದೀನಿ, ನಾಳೆ ಅದೃಷ್ಟ ಅಂತ ಹಿಂಗೆ ಬಂದ್ಬಿಡುತ್ತದು. How is it possible? ಏನು ಲಾಟ್ರಿ ಬರುತ್ತಾ? ಕಂಪ್ಲೀಟ್ಲಿ jyothishya ಹಾಳಾಗಿರೋದೇ ಈ ಒಂದು ಸಬ್ಜೆಕ್ಟಿಂದ. ಈ ರೀತಿ ಹೇಳ್ತಕ್ಕಂಥವ್ರು ದೊಡ್ಡ ದೊಡ್ಡ ಚಾನಲಲ್ಲಿ, ದೊಡ್ಡ ದೊಡ್ಡ ನ್ಯೂಸ್ ಚಾನಲಲ್ಲಿ, ಆ ನ್ಯೂಸ್ ಚಾನಲ್ ಅವ್ರಿಗೇನು ಗೊತ್ತಿದೆಯೋ ಗೊತ್ತಿಲ್ಲ, ಒಳ್ಳೇದೆಲ್ಲ ಹೇಳ್ತಾರೆ. jyothishya ಅಂದ ತಕ್ಷಣ ಓಡೋಗ್ತಾರೆ, ಬಟ್ ಅವ್ರು ಪ್ರಮೋಟ್ ಮಾಡ್ತಾರೆ, ಹೆಂಗೆ ಅಂತ ಗೊತ್ತಿಲ್ಲ. ಬೇಕಾದ್ರೆ ನಾನು ಹೇಳ್ತಾ ಇರೋದು ಬೇಕಾದ್ರೆ ಬೆಳಿಗ್ಗೆ ಹೊತ್ತು ನೋಡಿ, ಭಾಳ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಭೂಷಣವಾಗಿ ಮಾಡಿಕೊಂಡು, ನಿಮಗೆ ಶನಿ ವಕ್ರತೆ ಬಿದ್ದುಬಿಟ್ಟಿದೆ ಸರೋಗುತ್ತಂತೆ. ಅವನ ದಶಾ ನೋಡಿ ಹೇಳಬೇಕ್ರಿ. ಚಂದ್ರದಶ ನೋಡಿದ್ರೆ ಶನಿಗೂ ಮತ್ತು ಚಂದ್ರನಿಗೆ ಏನು ಸಂಬಂಧ, ಯಾವ ರಾಶಿಲಿದ್ರೇನಂತೆ? ಇದೇ ಬಹಳ ಡೇಂಜರಸ್ ಸಿಚುಯೇಷನ್ ಇನ್ astrology. ಅದಕ್ಕೆ ನಮ್ಮ ಸಂಸ್ಥೆ ಏನು ಮಾಡಿದೆ, we are training real astrologers, we are bringing in ಒಂದು ಅಸ್ಟ್ರಾಲಜರ್ಸ್ನ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಪ್ಲ್ಯಾಟ್ಫಾರ್ಮ್. ನಿಮಗೆ ನೀವು ನೋಡ್ಕೊಳ್ತೀರೋ ಅಥವಾ astrology ನ ಒಂದು ಪ್ರೊಫೆಷನಾಗಿ ತೊಗೊಂಡು ಹೋಗ್ತೀರೋ ಅಥವಾ ನನ್ನ ಲೈಫ್ನ ನಾನು ನೋಡ್ಕೊಂಡು ಹೋಗ್ತೀನೋ ಹೇಗಿದೆ ಅಂತ, ಅದಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಟಿ ಆರ್ ಪಿ ಪ್ರಕಾರ jyothishya ನ ಹೆಚ್ಚಾಗಿ ನೋಡ್ತಕ್ಕಂಥವ್ರು ವಯಸ್ಸಾದವರು. ಬೆಳಗಿನ ಹೊತ್ತು ಒಂದು ಸರ್ವೆ ಮಾಡಿದ್ದಾರೆ, ಯಂಗ್ಸ್ಟರ್ಸ್ ಯಾರೂ astrology ನೋಡ್ತಾ ಇಲ್ಲ. ಒಂದು ಅದೃಷ್ಟ ಏನು ಅಂತಂದರೆ ನಮ್ಮ ಕ್ಲಾಸ್ಗೆ ಭಾಳಷ್ಟು ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ. ಆ ಯಂಗ್ಸ್ಟರ್, ಆ ವಯಸ್ಸಾದಾಗಿರೋರು ಬೆಳಿಗ್ಗೆ ನೋಡಿಬಿಟ್ಟು ಅವನಲ್ಲಿ ಏನೋ ಶಕ್ತಿ ಇದೆ, ಏನೋ ಒಂದು ಹೋಮ ಮಾಡಿಸಿ ಪೂಜೆ ಮಾಡಿಸಿ ಅಲ್ಲಿ ಓಡೋಗ್ತಾರೆ. ಮಗನ ಮದುವೆ ಆಗಿಲ್ಲ, ಮಗಳದ ಮದುವೆ ಆಗಿಲ್ಲ, ಶನಿ ವಕ್ರವನ್ನು ಬಿಟ್ಟಿದ ತಕ್ಷಣ ಈ ರಾಶಿ, ಏ ನನ್ನ ಮಗನ ರಾಶಿ ವಕ್ರ ಬಿಟ್ಬಿಟ್ಟಿದೆಯಂತೆ, ಏನೋ ಆಗ್ತಾಯಿದೆಯಂತೆ. All foolish thinking. jyothishya ಅಂತಂದರೆ ಯಾವಾಗಲೂ ಒಂದು ತಿಳ್ಕೊಳ್ಳಿ, ಗುಡ್ ಟೈಮ್ ಬ್ಯಾಡ್ ಟೈಮ್ ಯಾವಾಗ ಬರುತ್ತೆ ಅದನ್ನು ನೋಡ್ಕೊಳ್ತಕ್ಕಂಥದ್ದು ದಶಾಭುಕ್ತಿ ಮೇಲೇ. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಶನಿ ವಕ್ರ ಬಿಟ್ಟು ಸ್ಟ್ರೈಟ್ ಆದ, ಗುರು ಮುಂದಿನ ವರ್ಷ ಮತ್ತು ಶನಿ ಮುಂದಿನ ವರ್ಷ ಮೀನರಾಶಿ ಅಥವಾ ಮಿಥುನ ರಾಶಿಗೆ ಪ್ರವೇಶ ಆದ, ಹಾಗೆ ಹೀಗೆ, that doesn't apply.
ಅನ್ಲೆಸ್ ಆ ದಶ ಇದ್ದಾಗ. ಹಾಗೆ ಆ ದಶ ಇದ್ದರೂ ಕೂಡ ಇದು ಗೋಚಾರದಲ್ಲಿ ಟ್ವೆಂಟಿ ಪರ್ಸೆಂಟ್ ಮಾತ್ರ ಎಫೆಕ್ಟ್ ಆಗುತ್ತೆ. ಇವ್ರು ಹೇಳೋದೇನು ಅಂತಂದರೆ, ನಿಮ್ಮ ದಶ ಎಲ್ಲ ಸೈಡ್ಗೆ ಇಟ್ಬಿಟ್ರೆ ಈ ಗ್ರಹ ಚೇಂಜ್ ಆಗಿದೆ, ನಿಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಏನೂ ಚೇಂಜ್ ಆಗಿರಲ್ಲ. ಎಷ್ಟು ಜನ ನೀವು ವೀಕ್ಷಕರು ಇಲ್ಲಿ ಕೂತಿರೋರು ಅದೇ ಮನೇಲೇ ಇದ್ದೀರಲ್ಲ ಕಳೆದ ಹತ್ತು ವರ್ಷದಿಂದ? ಎಷ್ಟು ಜನ ನೀವು ಕಳೆದ ಐದು ವರ್ಷದಿಂದ ಅದೇ ಕೆಲಸದಲ್ಲಿದ್ದೀರಾ? ಎಷ್ಟು ಜನ ನೀವು ದಿನಾ ಬೆಳಿಗ್ಗೆ ಅದೇ ಬಸ್ ಹತ್ತೀರಾ, ಅದೇ ಬಸ್ ಇಳಿತೀರಾ, ಅದೇ ಬಸ್ ಹತ್ತಿ ಅದೇ ಬಸ್ಸಲ್ಲಿ ವಾಪಸ್ ಮನೆಗೆ ಬರ್ತೀರಾ? ಎಷ್ಟು ಜನ ನೀವು ನಾಲ್ಕು ವರ್ಷದಿಂದ ಅದೇ ಕಂಪ್ನಿಗೆ ಹೋಗ್ತಾ ಇದ್ದೀರಾ? ದಿನಾ ರಾಶಿ ಭವಿಷ್ಯದಲ್ಲಿ ಚೇಂಜ್ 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 ಹೇಳ್ತಾ ಇರ್ತಾರೆ. ಏನು ಚೇಂಜ್ ಆಗಿದೆ? ಒಂದು ದಶಾಭುಕ್ತಿಲಿ ಏನು ಇರುತ್ತೋ ಅದು ಕಂಟಿನ್ಯೂ ಆಗಿ ಆ ಫೇಸ್ ಕಂಪ್ಲೀಟ್ ಆಗೋವರೆಗೂ you have to go through that, good or bad. ಆ ದಶಾ ಮುಗಿದ ಮೇಲೆ ಬದಲಾವಣೆ ಬರುತ್ತೆ. ಮೇಜರ್ ಬದಲಾವಣೆ ಬರೋದೇ ದಶಾಯಿಂದ ದಶಾಗೆ, ಮೈನರ್ ಬದಲಾವಣೆಗಳು ಭುಕ್ತಿಯಿಂದ ಭುಕ್ತಿಗೆ. ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಸಣ್ಣ ಸಣ್ಣ ಬದಲಾವಣೆ ಅಂತರ್ಭುಕ್ತಿಯಿಂದ ಅಂತರ್ಭುಕ್ತಿಗೆ. ಈ ಗ್ರಹ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋಕ್ಕೆ ನಮಗೆಲ್ಲ ಅದೆಲ್ಲ ಆ ರಾಶಿಗಳು ಹೋಗ್ತಾ ಇರೋದು, ಮುಂದೆ ಹುಟ್ಟೋ ಪೀಳಿಗೆಗೆ ಅದೆಲ್ಲ ಆ್ಯಡ್ ಆಗುತ್ತೆ, ನಮಗಲ್ಲ. ಗೋಚಾರದಲ್ಲಿ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಟ್ರಾನ್ಸಿಟ್ ಅಂತಕ್ಕಂಥದ್ದು. ಯಾಕಂದರೆ ನಾನು ಕೆಲವೆಲ್ಲ ಹೇಳಿ ನಮ್ಮದು ವ್ಯೂಸ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಭಾಳ ಈಸಿ ಇದೆ, ಬಟ್ ಅದೆಲ್ಲ ರೈಟ್ ಅನ್ಸಲ್ಲ. ಅದು jyothishya ಶಾಸ್ತ್ರ ಕಲ್ತಿರೋರ್ಗೂ ಅಷ್ಟೇ, ಅವರ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡ್ತಾಯಿದ್ದಾರೆ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ಅವರ ಆತ್ಮಸಾಕ್ಷಿ ವಿರುದ್ಧವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ, ದಿನ ಭವಿಷ್ಯ ಈ ರಾಶಿಗೆ ಹಿಂಗೆ, ಈ ರಾಶಿಗೆ ಹಂಗೆ, ಆ ರಾಶಿಗೆ ಹೆಂಗೆ ಡೈಲಿ ಹೆಂಗೆ ಚೇಂಜ್ ಆಗುತ್ತೆ ನನಗೀಗಲೂ ಅರ್ಥ ಆಗಿಲ್ಲ. ಯಾರೂ ಕೇಳೋದು ಇಲ್ಲ ಕ್ವಶನ್ನು. ದಿನಾ ಒಂದು ಹೋಗ್ಬಿಟ್ಟು ಅವನಿಗೆ ಕೆಲಸ ಏನು ಅಂತಂದರೆ ಒಂದು ಆಫೀಸಲ್ಲಿ ಕೂತ್ಕೊಳ್ಳೋದು, ಲೆಕ್ಕ ಬರೆಯೋದು, ಬರೋದು. ಬೆಳಿಗ್ಗೆ ಹೋಗಿದ ತಕ್ಷಣ ಡಬ್ಬಿ ತೊಗೊಂಡು ಹೋಗ್ತಾನೆ, ಸಾಯಂಕಾಲ ಬರ್ತಾನೆ. ಕಳೆದ ಆರು ತಿಂಗಳಿಂದ ರೆಗ್ಯುಲರ್ಗೆ ಹೋಗ್ತಾನೆ, ಅವನಿಗೆ ಭಾನುವಾರ ರಜಾ ಬರ್ತಾನೆ. ಇವರು ಅವನೊಂದು ರಾಶಿಲಿ ಹುಟ್ಟಿರ್ತಾನೆ, ಆ ರಾಶಿಲಿ ದಿನಾ ಒಂದೊಂದು ಬರ್ತದೆ ಅಲ್ಲಿ. ನಿಮಗೆ ಆರೋಗ್ಯದ ಸಮಸ್ಯೆ ಇವತ್ತು ಚೆನ್ನಾಗೇ ಇದೀನಲ್ಲ, ಬೆಳಿಗ್ಗೆ ಹೋಗಿ ಬಂದೆ. ಯಾರಿಗೆ ಅಪ್ಲೈ ಮಾಡ್ತಾಯಿದ್ರಿ ನೀವೆಲ್ಲ ಇಂಥವೆಲ್ಲ ಹೇಳಿ? This is where astrology world wide ಹೋಗದೇ ಇರೋಕ್ಕೆ ಮೊದಲ ಕಾರಣನೇ ಇದು. ಇದನ್ನು ಬೆಳಿಗ್ಗೆ ಹೊತ್ತು ಈ ವಯಸ್ಸಾಗಿರ್ತಕ್ಕಂಥವ್ರು ಯಾವುದೋ ದೇವ್ರ ನಾಮ ಹಾಕೊಂಡು ಕೂತ್ಕೊಂಡ್ರೆ ಒಳ್ಳೆಯದು. ಈ ಡ್ರೆಸ್ ಹಾಕೊಂಡ್ಬಂದು ಕೂತ್ಕೊಂಡಿರೋರ ಜೊತೆ ಮುಂದೆ ಕೂತ್ಕೊಂಡ್ಬಿಟ್ಟಿರ್ತಾರೆ. ಇವ್ನು ಡ್ರೆಸ್ ಹಾಕಿದ್ರೆ ಇವನಿಗೇನೋ ಇದೆ ಅಂತ, I don't know. ಅವ್ರು ಹೇಳಿದ ತಕ್ಷಣ ಹಾಗೆ ಹೀಗೆ ಅವರು ಅವ್ರ ಭಾವ ಎಲ್ಲ ಗೊತ್ತಾಗುತ್ತಲ್ಲ, ನಂತರ ರಫಾಗಿ ಹೇಳಲ್ಲ. ನಾವು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ರಫು, ಭಾಳ ಸಾಫ್ಟಾಗಿ ಅಮ್ಮ ಚೆನ್ನಾಗಿದೆಯೇನಮ್ಮ. ಈ ಭಿಕ್ಷೆ ಬೇಡೋರಾದರೆ ಎಷ್ಟೋ ಪರವಾಗಿಲ್ಲ, ಅವ್ರಿಗಿಂತ ವರ್ಸ್ಟಾಗಿ ಮಾತಾಡ್ತಾರೆ. ರಿಯಾಲಿಟಿಲಿಲ್ಲ. ಸುಮ್ಮನೆ ಒಬ್ರದ್ದು ಮದುವೆ ಆಗ್ತಾಯಿಲ್ಲ, ಸಮಸ್ಯೆ ಇದೆ ಅಂತಂದರೆ ರಿಯಾಲಿಟಿಲಿ ಹೇಳಬೇಕು, ತ್ರೀ ಇಯರ್ಸ್ ಆಗಲ್ಲ, ಸ್ವಲ್ಪ ಕಷ್ಟ ಇದೆ.
ಮನೆ ಯೋಗ ಇಲ್ಲ ಅಂದರೆ ಕಟ್ಟಕ್ಕೆ ಹೋಗಬೇಡಿ, ಸುಮ್ಮನೆ ಕೈ ಸುಟ್ಕೋತೀರಾ. ಕಾಂಬಿನೇಷನ್ ಇಲ್ಲ, ಸಾಲ ಮಾಡೋಕ್ಕೆ ಹೋಗಬೇಡಿ. ಮನೆ ಮಾರ್ಕೊಳ್ಳೋ ಕಾಂಬಿನೇಷನ್ ಇದೆ, ಬೇಡ. ಬಿಸ್ನೆಸ್ ಕಾಂಬಿನೇಷನ್ ಇಲ್ಲ, ಯಾವ ಪೂಜೆ ಮಾಡಿಸಿದ್ರು ಬರಲ್ಲ. ಕುಬೇರ ಪೂಜೆ ಮಾಡಿ, ಕುಬೇರ ಯಂತ್ರ ಮಾಡಿ, ಅದು ಮಾಡಿದವರು ಎಲ್ಲ ಅಲ್ಲೇ ಅದೇ ಲೆವೆಲಲ್ಲೇ ಇದ್ದಾರೆ, ಪೂಜೆ ಮಾಡಿಸೋರು ಅದೇ ಲೆವೆಲ್ ಇದ್ದಾರೆ, ಮಾಡಿಸ್ಕೊಂಡ್ರು ಅದೇ ಲೆವೆಲ್ ಇದ್ದಾರೆ. ದೊಡ್ಡ ದೊಡ್ಡ ಶ್ರೀಮಂತರು ಯಾವ ಹೋಮಗಳು ಮಾಡ್ತಿಲ್ಲ, ಅವ್ರ ಜಾತಕದಲ್ಲಿ ಯೋಗ ಅಂತ ಇರುತ್ತೆ, ಅದು ಬಂದರೆ ಮಾತ್ರ ಆಗುತ್ತೆ. ಸೊ ಹಾಗಿದ್ರೆ ಈ ಹೋಮ ಪೂಜೆ ಮಾಡಬಾರ್ದಾ ಸರ್? ಮಾಡಿ. ಯಾರು ಮಾಡಬಾರ್ದು ಅಂತ ಹೇಳಿದ್ದು? ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಕೈಗೆ ಎಟ್ಕೋ ಥರ ಮಾಡಿ, ಒಂದು ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ. ಬೋನಸ್ ಅಂತ ಇದ್ದೇ ಇರುತ್ತಲ್ವಾ? ಹೇಗೆ ಅಂದರೆ, ನಾವೊಂದು ಕೆಲ ಕಡೆ ಒಂದು ಜಾಬಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅಲ್ಲಿ ನಮಗೆ ವರ್ಕ್ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಒಂದು ಬೋನಸ್ ಅಂತ ಕೊಡ್ತಾರೆ. ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಹಾರ್ಡ್ ವರ್ಕ್ ಮಾಡ್ತಾ ಒಂದು ಬೋನಸ್ ಕೊಡ್ರಿ ಇವನಿಗೆ. ಓಕೆ, ತುಂಬ ವರ್ಷ ನಾವು ಮಾಡಿದಾಗ ಗ್ರ್ಯಾಚ್ಯುಟಿ ಅಂತಾರೆ. ಆ gratuity is nothing but gratitude. ಆ ಗ್ರ್ಯಾಟಿಟ್ಯೂಡ್ ಕನ್ವರ್ಟ್ ಆಗಿ ಗ್ರ್ಯಾಚ್ಯುಟಿ ಬರುತ್ತೆ. ಸೊ ಇವೆರಡು ಪಾಯಿಂಟ್ ಸಾಕು. ನಾವು ಪೂಜೆ ಹೋಮ ಮಾಡ್ತಕ್ಕಂಥದ್ದು ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ಬೋನಸ್ ಅಷ್ಟೇ ಅದು. It is not the final salary. ವರ್ಷಕ್ಕೊಂದ್ಸತಿ ಒಂದು ಬೋನಸ್ಸು, ಒಂದು ತಿಂಗಳ ಸಂಬಳನೋ ಅರ್ಧ ಸಂಬಳನೋ ಅಥವಾ ಏನೋ ಒಂದು ಸ್ವೀಟ್ ಬಾಕ್ಸು ಏನೋ ಒಂದು ಪೂಜೆ ಮಾಡಿದ್ರೆ ಅಷ್ಟೇ ಸಿಗೋದು. ಅದು ರೆ ನಿರಂತರವಾಗಿ ರೆಗ್ಯುಲರಾಗಿ ಯಾವುದೋ ಅಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮಗೆ ಬೋನಸ್ ಸಿಗುತ್ತೆ. ನೀವು ಕೇಳಿರ್ತಕ್ಕಂಥ ಅಷ್ಟೈಶ್ವರ್ಯಗಳು ಸಿಗಲ್ಲ. ನೀವು ಶ್ರೀಯಂತ್ರ ಉಪಾಸಕರಾಗಿರಿ, ಶ್ರೀಚಕ್ರ ಉಪಾಸಕರಾಗಿರಿ, ದಶಮಹಾವಿದ್ಯೆ ಓದಿರಿ, ಏನು ಬೇಕಾದ್ರೂ ಮಾಡಿರಿ, ನಿಮ್ಮ ಕರ್ಮದಲ್ಲಿ ಒಂದು ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ಇವೆಲ್ಲ ಮಾಡೋದಕ್ಕೆ ಒಂದು ten to fifteen percent add ಆಗ್ತಕ್ಕಂಥದ್ದು ಅಂಥೇಳಿ ಕರ್ಮಫಲದಲ್ಲಿದೆ. ಸರ್, ಕಲುವಾಗ ಒಳ್ಳೆ ಕರ್ಮ ಮಾಡೋಕ್ಕೆ ಏನೂ ಫಲ ಇಲ್ವ ಸರ್? ಎಸ್ ಇದೆ. There is a incentive, there is a incentive, hundred percent incentive ಇರುತ್ತೆ ಒಳ್ಳೆತನಕ್ಕೆ, ಪೂಜೆ ಪುನಸ್ಕಾರಕ್ಕೆ, ಹೋಮಕ್ಕೆ. ನಾನು ಬೆಳಗ್ಗಿಂದ ಲಲಿತಾ ಸಹಸ್ರನಾಮ ಮಾಡ್ತೀನಿ, ಆದರೂ ಯಾಕೆ ಕಷ್ಟ? ವಿಷ್ಣು ಸಹಸ್ರನಾಮ ಮಾಡ್ತೀನಿ, ಯಾಕೆ ಈ ಕಷ್ಟ? ಪಾರಾಯಣ ಮಾಡೋಕ್ಕೆ ದೇವಸ್ಥಾನಕ್ಕೆ ಹೋಗ್ತೀನಿ. ಅವೆಲ್ಲ ಮಾಡೋದ್ರಿಂದ ಎಲ್ಲಿ ಬರೆದಿದೆ, ಯಾವ ಗ್ರಂಥದಲ್ಲಿ ಬರೆದಿದೆ ನಿಮಗೆ ಕೋಟ್ಯಾಧಿಪತಿ ಆಗ್ತೀರಾ ಅಥವಾ ನಿಮ್ಮ ಮಗಳಿಗೆ ಇಮ್ಮಿಡಿಯೇಟಾಗಿ ಮದುವೆ ಆಗುತ್ತೆ? Nothing, nothing is going to happen. Frustration ಆಗಿರೋರು ತುಂಬ ಜನ ಇದ್ದಾರೆ. ನನ್ನ ಹತ್ರ ಬಂದ್ಬಿಟ್ಟು ನಾನು ಕಳೆದ ಆರು ವರ್ಷದಿಂದ ಅವರು ಅವ್ರ ಮನೇಲವರೆಲ್ಲ ಬೈತಾರೆ, ಇವಳು ಪೂಜೆ ಮಾಡಿ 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 ನಮ್ಮ ಮನೇನ ನಾಶ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿರೋರು ಇದ್ದಾರೆ ನನ್ನ ಮುಂದೆ ಬಂದು. ಇದಕ್ಕೇನು ಹೇಳ್ತೀರಾ? People have said in front of me. ಅವ್ರಿಗೆ ಗೊತ್ತು, ಹೇಳಿರೋರು ಗೊತ್ತಿರುತ್ತೆ. ಮೂರೊತ್ತು ಬೆಳಿಗ್ಗೆ ಎದ್ದೊಳ್ತಾರೆ ಐದು ಗಂಟೆಗೆ, ಇರೋ ಬರೋದೆಲ್ಲ ಓದ್ತಾರೆ, ಅದು ಬುಕ್ಕು ಈ ಬುಕ್ಕು ಆ ಬುಕ್ಕು, ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ, ಅದು ಕಳೀತಾರೆ. ಆಧ್ಯಾತ್ಮಿಕ ಚಿಂತನೆ ಅವೆಲ್ಲ.
ಅದನ್ನೆಲ್ಲ ಓದಿದ ತಕ್ಷಣ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆಯದಾಗಬೇಕು ಅಂತ ಎಲ್ಲಿ ಬರೆದಿದೆ? Who said it? ಹಾಗಿದ್ರೆ ಕನಕದಾಸರಿಗೆ ಏನೋ ಏನೇನೋ ಬಂದ್ಬಿಡ್ಬೇಕಾಯ್ತು, ಪುರಂದರದಾಸರಿಗೂ ಬಂದ್ಬಿಡ್ಬೇಕಾಯ್ತು, ದಾಸಶ್ರೇಷ್ಠರಿಗೆಲ್ಲ ಕೊಟ್ಬಿಡ್ಬೇಕಾಯ್ತು. ಅವ್ರಿಗೆ ಬಂದಿರತಕ್ಕಂಥ, ಅವರ ದಾಸಶ್ರೇಷ್ಠರಿಗೆ ಬಂದಿರತಕ್ಕಂಥ ಎಲ್ಲನೂ ಕೂಡ ಅವರಿಗೆ ಒಳ್ಳೆ ಕರ್ಮಗಳು ಮುಂದಿನ ಜೀವನದಲ್ಲಿ ಬಂದಿರತಕ್ಕಂಥದ್ದು. ಆ ಆತ್ಮಗಳು ಬಂದು ಹೋಗಿದ್ದೆಲ್ಲನೂ ಕೂಡ ಜಗತ್ತಲ್ಲಿ ಏನು ಇಂಪಾರ್ಟೆಂಟ್ ಏನಿಲ್ಲ ಅಂತ ಹೇಳೋಕೆ ಅದು ಬಂದಿರೋದು ಹೊರತು, ನೀವು ಕೀರ್ತನೆ ಆಡಿ ನಿಮಗೆ ವಾಚ್ ಕೊಡಿಸ್ತೀನಿ, ಮಂತ್ರಗಳು ಹೇಳಿ ನಿಮಗೆ ಕಾಸಿನ ಸರ ಕೊಡಿಸ್ತೀನಿ, ನೀವು ನಂದು ಹೋಮ ಮಾಡಿಸಿ ನಿನ್ನ ಮಗಳದು ಒಳ್ಳೆ ಕಡೆ ನೋಡಿ ವರ ಕೊಡಿಸ್ತೀನಿ, ಇಂಥ ಪೆದ್ದು ಪೆದ್ದು ಮನಸ್ಥಿತಿ. ಮತ್ತು ಬೆಳಿಗ್ಗೆ ಎಲ್ಲ ಕಾರ್ಯಕ್ರಮಗಳು ನೋಡ್ತಿರಲ್ಲ ಈ ರಾಶಿ ಭವಿಷ್ಯ, ಇದರಿಂದನೇ ನಂಬಿಕೆಗಳು ಹೋಗ್ತಾ ಇದ್ದಾವೆ. ಜ್ಯೋತಿಷ್ಯದ ಮೇಲೆ ನಂಬಿಕೆ ಅಪನಂಬಿಕೆ ಆಗ್ತಾಯಿದೆ. ಜ್ಯೋತಿಷ್ಯ ಸತ್ಯ ಹೇಳ್ತಕ್ಕಂಥ ಮಾರ್ಗಗಳೆಲ್ಲ ಅಳವಡಿಸ್ಕೊಂಡಿದ್ದೀವಲ್ಲ ನಾವೆಲ್ಲ, ಅದು ಕಂಪ್ಲೀಟ್ಲಿ ಫಾಲ್ಸ್, ಕಂಪ್ಲೀಟ್ಲಿ ಫಾಲ್ಸ್. ಕರೆಗಳನ್ನ ತೊಗೊಂಡೋಗೋಣ. ಹಾರಸ್ಕೋಪಲ್ಲಿ ಏನು ಬರುತ್ತೋ ಎಸ್ ಆರ್ ನೋ ಅಷ್ಟೇ ನಮ್ಮ ಕೆಲಸ. ನಮಸ್ಕಾರ,
ನಮಸ್ತೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೇಳಿ. ತಸ್ಮೈ ಶ್ರೀ ಗುರುವೇ ನಮಃ. ಒಳ್ಳೆಯದಾಗಲಿ. ಹೇಳಿ.
ಹ್ಮ್ ನನ್ನ ಆರೋಗ್ಯದ ಬಗ್ಗೆ ಕೇಳಬೇಕು ಗುರುಜಿ.
ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಓಕೆ,
ನನಗೆ ಶುಗರ್ ಕಮ್ಮಿನೇ ಆಗ್ತಾ ಇಲ್ಲ ಗುರುಜಿ.
ಇಲ್ಲ ನಾನು ಹೇಳ್ತೀನಿ, ಇಲ್ಲ ಹಾಕಿದ್ಮೇಲೆ ನಾನು ಹೇಳಿ ಮುಗಿಸ್ತೀನಿ, ನಾನೇ ನಾವೇ ಕಂಪ್ಲೀಟ್ ಮಾಡಿಬಿಡ್ತೀವಿ. ಓಕೆ,
ಆಯ್ತು ಗುರುಜಿ.
ನೀವು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಯಲ್ಲಿ ಆರನೇ ಮನೆ ಕಸ್ಬ್ ನೋಡ್ತೀವಿ. ಆ ಗ್ರಹಗಳು ಏನು ಹೋಗುತ್ತಾ ಇಲ್ಲವಾ ಹೇಳುತ್ತೆ. ಹೆಲ್ತ್ ವಿಚಾರದಲ್ಲಿ ಬಂದಾಗ ಹೋಗಲ್ಲ, ಲೈಫ್ ಲಾಂಗ್ ಇರುತ್ತೆ, ಹೋಗೋ ಚಾನ್ಸೇ ಇಲ್ಲ ಹೇಳ್ತಾರಲ್ಲ ಅವರು, ಚಾನ್ಸೇ ಇಲ್ಲ. ಯಾಕಂದರೆ ಎಂಟು ಬಂದಿದೆ, ಎಂಟು ಬಂದಿದೆ, ಎಂಟು ಬಂದಿದೆ. ಕಮ್ಮಿ ಮಾಡ್ಕೋಬೋದು, ಕಮ್ಮಿ ಮಾಡ್ಕೋಬೋದು.
ಅದಕ್ಕೆ ಪರಿಹಾರ ಗುರುಜಿ?
ಶುಕ್ರನ ಅಂಶದಲ್ಲೇ ನೀವು ಕೇಳಿದ್ದೀರಾ, ಎಂಟು ಬಂದಿದೆ. ಮೊಸರನ್ನು ದಾನ ಮಾಡ್ತಾ ಇರಿ, ಮೊಸರು ನೀವು ತಿನ್ಬೇಡಿ, ಕಮ್ಮಿ ತಿನ್ನಿ. ಮೊಸರು ದಾನ ಮಾಡ್ತಾಯಿರಿ. ಲಕ್ಷ್ಮೀ ದೇವಸ್ಥಾನಕ್ಕೆ ಸ್ವಲ್ಪ ಹೋಗೋದು ಕಮ್ಮಿ ಮಾಡಿ, ಅಥವಾ ನವಗ್ರಹದ ಹತ್ರ ಶುಕ್ರನ ಹತ್ರ ಹೋಗಬೇಡಿ. ಎಂಟನೇದು ಬಂದಿದೆ. ಹಾಗೆ ಈ ಎಂಟನೇದು ಕಮ್ಮಿ ಆಗಬೇಕು ಅಂತಂದರೆ ಶುಕ್ರವಾರ ದಿವಸ ನೀವು ಯಾವ ಊರಲ್ಲಿದ್ದೀರೋ ಮಾರ್ಕೆಟ್ಗೆ ಅಡ್ಡಾಡಿ, ಮಾರ್ಕೆಟ್ ಮಾರ್ಕೆಟ್ ರೌಂಡ್ ಹೊಡಿಬೇಕು ಒಂದು ಎರಡು ಅವರು, ಜನಗಳ ಸಂಪರ್ಕ ಮಾಡಬೇಕು, ಮಾತಾಡ್ಕೊಂಬರ್ಬೇಕು. ಎಂಟನೇ ಮನೆ ಕಮ್ಮಿ ಆಗುತ್ತೆ. ಇದೊಂದೇ ಇರ್ತಕ್ಕಂಥದ್ದು. ದಶಾದಲ್ಲೂ ಕೂಡ ಮೂರು ಏಳು ಹನ್ನೊಂದು ಹನ್ನೊಂದಿದೆ. ಗುರುದಶೆ ನಡೆಯೋ ಪ್ರ ಇದ್ರಲ್ಲಿ ಮಾಡ್ತೀರ ಮೂವತ್ತವರೆಗೂ ಅಷ್ಟು ಪ್ರಾಬ್ಲಮ್ ಇಲ್ಲ, ಆದರೆ ಇದು ಹೋಗಲ್ಲ, ಏನು ಮಾಡೋಕ್ಕಾಗಲ್ಲ. ಪ್ರಶ್ನಾಶಾಸ್ತ್ರ ಏನು ಬಂದಿದೆ ಅದನ್ನೇ ನಾನು ಹೇಳಬೇಕಾಗತ್ತೆ. ಒಳ್ಳೇದಾಗಲಿ. ನಾನು ಹೇಳಿದ್ದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಕಮ್ಮಿ ಆಗುತ್ತೆ, ಏನು ಕಂಪ್ಲೀಟ್ಲಿ ಕಂಪ್ಲೀಷನ್ ಆಗಲ್ಲ. ನಮಸ್ಕಾರ,
ನಮಸ್ತೆ ಸರ್.
ಹೇಳಿ.
ಹೆಂಗಿದ್ದೀರಾ?
ನಾನಾ? ಹಾಂ, ಫಸ್ಟ್ ಕ್ಲಾಸ್ ಆಗಿದ್ದೀವಿ.
ಹಾಂ ಸರ್, ನನ್ನ ಪ್ರಶ್ನಾಶಾಸ್ತ್ರ ಕೇಳಬೇಕಿತ್ತು.
ಹಾಂ, ಯಾಕೆ ನಮ್ಮ ಬಗ್ಗೆ ಕೇಳಿದ್ರಿ? ಚೆನ್ನಾಗಿದ್ದೀರಾ, ಹೆಂಗಿದ್ದೀರಾ ಅಂತ?
ಯೂಶಲಿ ಕೇಳ್ತಿರಲ್ಲ, ಅದಕ್ಕೆ ಕೇಳಿದೆ ಸರ್.
ಹೌದಾ? ಎಲ್ಲರೂ ಪ್ರಾಬ್ಲಮಲ್ಲಿ ಇದ್ದಾರೆ ರೀ, ನಾನು ಪ್ರಾಬ್ಲಮಲ್ಲಿದ್ದೀನಿ, ಎಲ್ಲರೂ ಪ್ರಾಬ್ಲಮಲ್ಲಿದ್ದಾರೆ.
ನಾನು ಇದ್ದೀನಿ ಸರ್.
ಪ್ರಾಬ್ಲಮ್ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗತ್ತೆ? ಹಾಂ ಹೇಳಿ, ಏನು ಪ್ರಶ್ನೆ ಶಾಸ್ತ್ರ?
ಸರ್, ಮದುವೆ ಯಾವಾಗ ಆಗುತ್ತೆ ಅಂತ ಕೇಳಬೇಕಿತ್ತು.
ಮದುವೆ ಯಾವಾಗತ್ತೆ? ಪ್ರಶ್ನೆಶಾಸ್ತ್ರ
ಹಾಂ ಹೌದು.
ನಂಬರ್ ಹೇಳಿ. One to two forty nine,
ನೂರ ಹನ್ನೆರಡು.
one one two. Marriage ಮ್ಯಾರೇಜ್ಗೆ ಹೋಗೋಣ. ಸೆವೆಂತ್ ಕಸ್ಪ್ ಏನು ಹೇಳುತ್ತೆ ಅಂತ ನೋಡೋಣ. ಅದು ರಿಸಲ್ಟ್ ಆದಮೇಲೆ ದಶಾಭುಕ್ತಿಗೆ ಬರ್ತೀನಿ. Low interest or love in marriage ಅಂತ ಬರ್ತಾ ಇದೆ. ಲೋ ಇಂಟ್ರೆಸ್ಟ್ ಇದೆ ಫಸ್ಟ್ ಪಾಯಿಂಟಲ್ಲಿ, ಅರ್ಥ ಆಯ್ತಾ?
ಹಾಂ.
ಫಸ್ಟ್ ಆಫ್ ಆಲ್ ಇಲ್ಲಿ ಲೋ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಅದು ಸರಿ ಮಾಡ್ಕೊಂಬಿಟ್ರೆ ಗುಡ್ ಮ್ಯಾರೇಜ್ ತೋರಿಸ್ತಾ ಇದೆ. ಅದು ಸರಿ ಮಾಡ್ಕೊಂಬಿಡ್ಬೇಕು. ಫೋರ್ತ್ ಹೌಸ್ ಬಂದರೆ ಸಾಧ್ಯವಾದಷ್ಟು ನಿಮಗೆ ಎಂಗೇಜ್ಮೆಂಟ್ ಬ್ರೇಕ್ ಆಗೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಎಂಗೇಜ್ಮೆಂಟ್ಗೆ ಹೋಗಬೇಡಿ ಅಂತ ಹೇಳ್ತೀವಿ, ಯಾಕಂದರೆ fourth house is the house of engagement and break.
ಹಾಂ. ಹ್ಞೂ.
ಹುಷಾರಾಗಿರಿ. ನಿಮ್ಮ ಏಜ್ ಎಷ್ಟಾಗಿರ್ಬೋದು ಕೇಳ್ಬೋದಾ?
ಸರ್, ತರ್ಟಿ ಪ್ಲಸ್ ಆಗಿದೆ.
ಓಕೆ, ಯಾವ್ದಾದ್ರು ಬಂದ್ರೂ ಕೂಡ ಡೈರೆಕ್ಟ್ ಮ್ಯಾರೇಜ್ಗೆ ಹೋಗಿ, ಯಾಕಂದರೆ ನಿಮ್ಗೆ ಸಿಗ್ತಕ್ಕಂಥವರೆಲ್ಲ ಈ ನಾಲ್ಕನೇ ಮನೆ ಲವ್ ಇಲ್ಲದೇ ಇರೋರೇ ಸಿಗ್ತಾರೆ. ನಿಮ್ಮನ್ನು ಪ್ರೀತಿ ಮಾಡಲ್ಲ, ಜಸ್ಟು ನಿಮಗೆ ಈ ಹಾವ ಭಾವ ಆ್ಯಟಿಟ್ಯೂಡ್ನ ಮಾತ್ರ ಇಷ್ಟಪಡ್ತಾರೆ. ಬಟ್ ಸ್ವಲ್ಪ ಅಂಡರ್ಗ್ರೌಂಡಲ್ಲಿ ಟೂ ನೈನ್ ಇರೋದ್ರಿಂದ ಸ್ವಲ್ಪ ನೋಡಿ ಹಿರಿಯರಿಂದ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಂಗೇಜ್ಮೆಂಟ್ ಬ್ರೇಕ್ ಆಗ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗ್ತಾಯಿದೆ. There is low interest or low love ಅಂತ ತೋರಿಸ್ತಾ ಇದೆ. ಆಗ್ತಕ್ಕಂಥ ಚಾನ್ಸಸ್ಸು ದಶಾಭುಕ್ತಿಲಿ ನೋಡ್ತೀವಿ. ಗುರುದಶ ಬುಧ ಭುಕ್ತಿಲಿ ಪ್ರಶ್ನೆ ಕೇಳಿದ್ದೀರಾ, ಬುಧ ಆದಮೇಲೆ ಕೇತು ಬರುತ್ತೆ. ಕೇತು ಕಾಂಬಿನೇಷನಲ್ಲಿ ನಿಮಗೆ ಯೋಗ ತೋರಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ತೋರಿಸ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಅದ್ರ ಮಧ್ಯದಲ್ಲಿ ಏನಾದ್ರು ನೋಡಬೇಕು ಇಪ್ಪತ್ತೇಳು ಒಳಗಡೆ ಅಂದರೆ ಶುಕ್ರನ ಅಂಶ ಕೇತು ಅಂಶ. ಮುಂದಿನ ವರ್ಷ ಮಾರ್ಚ್ ಟು ಮೇ ಮೈಲ್ಡ್ ಆಗಿದೆ, ಸೆಪ್ಟೆಂಬರ್ವರೆಗೂ ಮೈಲ್ಡ್ ಆಗಿದೆ, ತುಂಬ ಸ್ಟ್ರಾಂಗ್ ಟ್ವೆಂಟಿ ಸೆವೆನಲ್ಲಿದೆ. ಮುಂದಿನ ಕರೆಗೋಣ. ನಮಸ್ಕಾರ,
ನಮಸ್ಕಾರ ಸರ್.
ಹೇಳಿ.
ಸರ್, ನಮ್ಮದು ಜಾಬ ಇಲ್ಲಿ ಹೋಗಿ ಒಂದು ವರ್ಷ ಆಯಿತು, ಒಟ್ಟು ಏನು ಟ್ರೈ ಮಾಡಿದರೂ ಸಿಗ್ತಿಲ್ಲ.
ಇನ್ನೊಂದ್ಸತಿ ಹೇಳಿ.
ಜಾಬ್ ಹೋಗಿ ಒಂದು ವರ್ಷ ಆಯಿತು.
ಜಾಬ್ಗೆ ಹೋಗಿ ಒಂದು ವರ್ಷ ಆಯ್ತು, ಆಮೇಲೆ
ಹಾಂ, ಅದು ಒಂದು ವರ್ಷ ಎಲ್ಲಿ ಟ್ರೈ ಮಾಡಿದರೂ ಇಂಟ್ರ್ವ್ಯೂ ಎಲ್ಲ ಆಗುತ್ತೆ, ಬಟ್ ಏನೇನೋ ಗೊತ್ತಾಗ್ತಿಲ್ಲ ಅದು ಯಾಕೆ ರಿಜೆಕ್ಟ್ ಆಗುತ್ತೆ.
ಜಾಬ್ ಹೋಗಿ ಅಂದರೆ ಜಾಬ್ ಕಳ್ಕೊಂಡ?
ಹಾಂ, ಕಳ್ಕೊಂಡು.
ಅಯ್ಯೋ, ಕನ್ನಡವೇ ಸತ್ಯ. ಕಳ್ಕ ನಾವು ಜಾಬ್ ಹೋಗಿ ಅಂದರೆ ನೀವೇನು ಜಾಬಲ್ಲಿ ಇದ್ದೀರಾ ಅಂದ್ಕೊಂಡು ಜಾಬ್ ಕಳ್ಕೊಂಡು ಒಂದು ವರ್ಷ ಆಯಿತು. ಓಕೆ
ಹೌದು. ಡೇಟ್ ಆಫ್ ಬರ್ತ್ ಹೇಳಿ.
ಸರಿ, ನಂಬರ್ ಹೇಳಿ. ಬೇಡ, ಪ್ರಶ್ನೆಶಾಸ್ತ್ರದಲ್ಲಿ ನೋಡೋಣ.
ಬೇ ಹೌದಾ?
One to two forty one number ಹೇಳಿ.
ಐವತ್ತೈದು.
ಐವತ್ತೈದು. ಜಾಬ್ ನೀವು ಆಲ್ರೆಡಿ ಒಂದು ಲೈನಲ್ಲಿ ಇದ್ದೀರಲ್ಲ, ರನ್ನಿಂಗ್ ಲೈನಲ್ಲಿ ಇದ್ದೀರಲ್ಲ ಆಲ್ರೆಡಿ ಒಂದು ಲೈನಲ್ಲಿ.
ಅಂದರೆ ಮೊನ್ನೆ ತಾನೇ ಇಂಟ್ರ್ವ್ಯೂ ಕೊಟ್ಟಿದ್ದೀನಿ, ಅದು ರಿಸಲ್ಟ್ ಬರಬೇಕು.
ಓಕೆ, Sir, sixth house result ಕೊಟ್ಟೇ ಕೊಡುತ್ತೆ. ಅಂಡರ್ಗ್ರೌಂಡಲ್ಲಿ ಫೈವ್ ಟ್ವೆಲ್ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಯಾರಾದರೂ ಹಿಂದೆ ಮುಂದೆ ಹೋಲ್ಡಲ್ಲಿ ಇಟ್ಟಿರ್ತಾರೆ. ನಿಮ್ದು ಯಾವಾಗಲೂ ಇದೇ ಕತೆ.
ಓಕೆ.
ಎಸ್ ಅಂದಿರ್ತಾರೆ, ಹೆಚ್ ಆರ್ ಅವ್ರು ಕೇಳಿದ್ರೆ ಯಾಕೋ ಹೋಲ್ಡಲ್ಲಿದೆ ಅಂತಾರೆ.
ಹಾಂ, ಅದ್ರ ರೀಸನ್ ಏನು ಅಂತ ಕರೆಕ್ಟಾಗಿ ಹೇಳ್ತಿಲ್ಲ.
ಹಾಂ, ಅದೇ ಪ್ರಾಬ್ಲಮ್ ನನಗೂ ಗೊತ್ತಾಗ್ತಾಯಿಲ್ಲ ಸರ್, ಏನು ಸರ್ ಮಾಡೋದು? ಗ್ರಹಗಳು ಹಂಗೆ ಹೇಳ್ತವೆ. It is A problem.
ಅಲ್ಲ, ಒಂದು ನಾನು ಹೇಳ್ತೀನಿ ನಿಮಗೆ, ಏನಾದರೂ ಹೇಳ್ಬೋದಾ?
ಹೇಳ್ಬೋದು ಸರ್, ಹೇಳ್ಬೋದು.
ಅದು ಈ ನನಗೆ ಅದು ನಂಬಿಕೆ ಇಲ್ಲ, ಬಟ್ ಇಲ್ಲಿ ಹಂಗೆ ಹೇಳ್ತಿದ್ದಾರೆ, ಅದೇನೋ ಮಾಟ ಮಂತ್ರ ಮಾಡ್ಸಿದ್ದಾರೆ ಅಂತ.
ಮಾಟ ಮಂತ್ರ ಏನು ಮಾಡಿಸಿರೋ ಕಾಂಬಿನೇಷನ್ ಏನಿಲ್ಲ. ಈಗ ಪ್ರೈವೇಟಲ್ಲೂ ದುಡ್ಡು ಕೇಳೋಕ್ಕೆ ಶುರು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಹೌದು, ಆಲ್ರೆಡಿ ಕೊಟ್ಟು ಕಳ್ಕೊಂಡಿದ್ದೀವಿ ಒಂದ್ಸಲಿ.
ಆ ನೋಡ್ದಾ, ನಮ್ಮ astrology ಎಷ್ಟು ಕರೆಕ್ಟಾಗಿ ಹೇಳುತ್ತೆ. ಈ ರಾಶಿ ಭವಿಷ್ಯ ಹತ್ರ ಹೋಗ್ತಾರೆ ಬೆಳಿಗ್ಗೆ, ಯಪ್ಪ ಮಾಡೋಕ್ಕೆ ಕೆಲಸ ಇಲ್ಲ. ಯಾಕೆಂದರೆ ಲಾಸ್ ಆಫ್ ಮನಿ ತೋರಿಸ್ತಿಲ್ಲ ಸೆಕೆಂಡ್ ರಿಸಲ್ಟಲ್ಲಿ. ಸರಿ ಇರಲಿ, ಇದಕ್ಕೇನು ರೆಮಿಡಿ ಕೊಡಬೇಕು ಅಂತರ್ಭುಕ್ತಿಲಿ ನಿಮಗೆ ಸಜೆಷನ್ ಮಾಡ್ತೀನಿ. ಬುಧ ಅಂತರ್ಭುಕ್ತಿ, ಬುಧ ಆದಮೇಲೆ ಕೇತು, ಕೇತು ಫೈವಲ್ಲಿದೆ, five six change, five nine change ಬರುತ್ತೆ, ಅದಾದಮೇಲೆ ಸಿಕ್ಸ್ ಬರುತ್ತೆ, ಕೇತುನಲ್ಲಿ ಸಿಗುತ್ತೆ. ಈಗ ನೀವು ಹೋಗಿರ್ತಕ್ಕಂಥ ಇಂಟರ್ವ್ಯೂ ಅಥವಾ ಮುಂದೆ ಬರ್ತಕ್ಕಂಥ ಇಂಟರ್ವ್ಯೂ ಶಾರ್ಟ್ಲಿ ಸಿಗುತ್ತೆ. ಮಾರ್ಚಲ್ಲಿ ನೀವು ಕೆಲಸದಲ್ಲಿರ್ತೀರ, ಮಾರ್ಚಲ್ಲಿ ಕೆಲಸದಲ್ಲಿರ್ತೀರ, ಏನು ಮಾಡೋಕ್ಕಲ್ಲ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಮಾರ್ಚಲ್ಲಿ ಕೆಲಸ ಏನು ಮಾಡೋಕೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಯಾಕೆಂದರೆ ನಾವು ದಶಾಭುಕ್ತಿ, ಅಂತರ್ಭುಕ್ತಿ is the final. ನಮ್ಮ ಫೈನಲ್ ರಿಸಲ್ಟ್ ಕೊಡೋದೇ ಅಂತರ್ಭುಕ್ತಿಲಿ. ಈ ರೀತಿ ಆ್ಯಕ್ಯುರೇಟಾಗಿ ಎಲ್ಲಿ ಯಾವ ಅಸ್ಟ್ರಾಲಜರು ಹೇಳಲ್ಲ. ಸುಮ್ಮನೆ ಶನಿ ಹಿಂಗೋದ, ಗುರು ಹಂಗೆ ಬಂದ, ಇಷ್ಟು ರಾಶಿ, ಎರಡು ಲಕ್ಷ ವ್ಯೂಸು, ಏನು ಮಾಡೋಕ್ಕೆ? <laughs> ಎಲ್ಲ ಕಂಪ್ಲೀಟ್ಲಿ ರಾಂಗ್ ಅನಾಲಿಸಿಸ್ ಮಾಡ್ತಾರೆ. ನೆಕ್ಸ್ಟ್ ಹೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಜಿ.
ಹೇಳಿ ಸರ್.
ನಾವು ತುಮಕೂರಿಂದ ಒಂದು ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀನಿ.
ಸರಿ ಸರ್, ನಂಬರ್ ಹೇಳಿ ಸರ್.
ಎಂಬತ್ತಾರು.
ನಂಬರ್ ಹೇಳಿ, ಏನು ವಿಚಾರ ಸರ್?
ನಮ್ಮದು ಒಂದು ಭೂಮಿ ವಿಚಾರ, ಸುಮ್ಮನೆ ಕೋರ್ಟಲ್ಲಿ ಸುಮ್ಮನೆ ಎಳೀತಾ ಐತೆ, ಭಾಳ ವರ್ಷ ಆಯಿತು.
ಭೂಮಿ ವಿಚಾರ ಅಂದರೆ ಅದು ಲಿಟಿಗೇಷನ್ಗೆ ಹಾಕ್ಕೊಂಬಿಡ್ತೀನಿ. ಲಿಟಿಗೇಷನಲ್ಲಿ ಆರನೇ ಮನೆ ನೋಡ್ತೀನಿ, ಆರನೇ ಮನೆ ಏನು ಬರುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
Sixth house of litigation, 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 litigation. Sir, litigation first ಫ್ರೂಟಲ್ಲಿ ಏನು ಹೇಳ್ತಾ ಇದೆ ಅಂದರೆ ರಾಹು ರೆಟ್ರೋಗ್ರೇಡ್ ಬಂದಿರೋದ್ರಿಂದ ಇದು ಸಿಕ್ಕಾಪಟ್ಟೆ ಡ್ರ್ಯಾಗ್ ಆಗುತ್ತೆ ಸರ್, ಹೆವಿ ಡ್ರ್ಯಾಗ್ ಇದು.
ಹ್ಞೂ. ಹಾಂ ಹಾಂ.
ಇದು ಡ್ರ್ಯಾಗ್ ಅಂದರೆ ನಿಮಗೆ ಕೋರ್ಟಿಂದ ಜಸ್ಟಿಸ್ ಬರಲ್ಲ ಸರ್.
ಹೌದು. ಹ್ಞೂ.
ಸುಮ್ಮನೆ ಅದೇನೋ ಒಂದು ಹಿಂದಿಲಿ ಒಂದು ಯಾವುದೋ ಭಾಷೆ ಇತ್ತಲ್ಲ, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್, ಅದು.
ಇದು ಅಲ್ಲಿ ಎರಡು ಸಾವಿರದ ಒಂಬತ್ತರಿಂದ ನಡೀತಾ ಐತೆ.
ಹೌದಾ? ಎರಡು ಸಾವಿರದ ಒಂಬತ್ತು
ಒಂಬತ್ತರಿಂದ ಅದೇನಾಗಿದೆ ಅಂದರೆ ಈ ಮಧ್ಯದಲ್ಲಿ ಎಲ್ಲ ಅವನ್ನೆಲ್ಲ ತಳ್ ಕಳ್ಕೊಂಬಿಟ್ಟವ್ನೆ. ಅದಕ್ಕೆ ಸುಮ್ಮನೆ ಯಾರು ಸಪೋರ್ಟ್ ಮಾಡ್ತಾವ್ರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಹ್ಞೂ ಇರ್ತಾರೆ ಸರ್ ಎಲ್ಲ. ಅಯ್ಯೋ, ಕಾಲೆಳೆಯೋರು ನಮ್ಮವರು ಏನು ನಮ್ಮ ಜೊತೆಲೇ ಇರ್ತಾರೆ ಸರ್ ಎಲ್ಲ.
ಹ್ಞೂ. ಹೌದು. ಅದರಲ್ಲಿ ಆ ಜಮೀನಿಗೆ ಇನ್ನೊಬ್ಬ ಬಹಳ ದುಡ್ಡಿರೋನು ಮಣ್ಣು ಹೊಡೆದವನೇ, ನಂದು ಅಂತಾನೆ. ಅವನ್ದೇನು ಇಲ್ಲ ಅಲ್ಲಿ. ಇನ್ನೂ ಪಾಣಿ ಎಲ್ಲ ನಮ್ಮ ತಾಯಿ ಹೆಸರಲ್ಲದೆ.
ನೋಡಿ, ಲಾಸ್ ಇನ್ ಲೀಗಲ್ ಕೇಸ್ ಅಂತ ತೋರಿಸ್ತಾ ಇದೆ ನಿಮ್ಮಲ್ಲಿ.
ಹ್ಞೂ
Okay, loss in legal case ಅಂತಿದೆ, ಟ್ರಬಲ್ಸ್ ಅಂತ ತೋರಿಸ್ತಾ ಇದೆ.
ಹೌದು.
ಈ ನಿಮ್ಮ ಕೋರ್ಟಿಂದ ಕೈ ಎತ್ಬಿಡ್ತಾರೆ ಸರ್, ನಿಮಗೆ ಇದೇನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅದು ಯಾಕೋ ಅದು ಹಣೆ ಬರ ಅಂತ ಹೇಳ್ತೀವೋ ಏನಂತ ಹೇಳ್ತೀವೋ, ಇದರಲ್ಲಿ ಎಂಟು ಬಂದಿರೋದ್ರಿಂದ, ರಾಹು ರೆಟ್ರೋಗ್ರೇಡ್ ಆಗಿರೋದ್ರಿಂದ ತುಂಬ ಕಷ್ಟಪಟ್ಟು ಲೆವೆನ್ ಬರ್ತಾ ಇದೆ. You have to still go for another two years.
ಹಾಂ.
ಬೇಗ ಆಗಬೇಕು ಅಂದರೆ ಬೆಳ್ಳುಳ್ಳಿ ದಾನ ಮಾಡ್ತಾಯಿರಿ. ಹಾಗೆ ಬಲಗೈ ಮಧ್ಯದ ಬೆರಳಿಗೆ ಸಾಧ್ಯವಾದರೆ ಒಂದು ಬ್ಲೂ ಸಫೈರ್ ಹಾಕ್ಕೊಳ್ಳಿ. ಈ ಎಂಟನೇ ಮನೆಗೆ ವ್ಯಯಭಾವ ಏಳಾಗಿರೋದ್ರಿಂದ ಬ್ಲೂ ಸಫೈರ್ will help. ಚಂದ್ರನ ಒಂದು ವಿಚಾರ ಇರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಲಾಭ ಹೆಚ್ಚಾಗುತ್ತೆ. ಆದರೂ ಈ ಫ್ರೂಟಲ್ಲಿ ಎಂಟು ಬಂದಿರೋದ್ರಿಂದ with Rahu you have to wait for two years. ಏನು ಮಾಡೋಕ್ಕಾಗಲ್ಲ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ನನ್ನ ಮಗಂದು ಮ್ಯಾರೇಜ್ ಕೇಳ್ಬೇಕು ಸರ್.
ಮಗಂದು?
ಮ್ಯಾರೇಜ್ ಮ್ಯಾರೇಜ್ ಕೇಳ್ಬೇಕು ಸರ್.
ಹಾಂ, ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಲಾ?
ಹಾಂ, ಪ್ರಶ್ನೆ ಶಾಸ್ತ್ರ ಸರ್.
ಹೇಳಿ. One to two forty ಒಂದು ನಂಬರ್ ಹೇಳಿ.
Twenty four
Twenty four.
twenty four.
ಆಯ್ತಾಯ್ತು. ಮ್ಯಾರೇಜ್ ಏಳನೇ ಮನೆ ಮ್ಯಾರೇಜ್. ಓಕೆ, ಇಲ್ಲಿ ಸ್ವಲ್ಪ ಮ್ಯಾಟ್ರಿಮೋನಿಯಲಿಂದ ನೋಡಿ ಬರುತ್ತೆ. ಸರಿಯಾಗಿರ್ತಕ್ಕಂಥ ಒಂದು ಏನು ಸೂಕ್ತವಾಗಿರ್ತಕ್ಕಂಥ ವಧು ಬರ್ತಾ ಇಲ್ಲ, ಆದರೆ ಲಾಭಾಂಶದಲ್ಲಿ ಕೂತಿದೆ. ಬರ್ತಕ್ಕಂಥವ್ರು ಕೊನೆಯಲ್ಲಿ ನೀವು ಯಾರನ್ನೇ ತೊಗೊಂಡ್ರೂ ಕೂಡ ಉತ್ತಮವಾಗಿರೋರನ್ನ ತೊಗೊಳ್ಳೋದಿಲ್ಲ. ಇದು ಹಣೆ ಬರಹ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಬಂದವರು ಜಾತಕ ಗೀತಕ ಎಲ್ಲ ಸೈಡ್ಗಿಟ್ಟು ಅವರ ವ್ಯಕ್ತಿತ್ವ ಮತ್ತು ಆ್ಯಟಿಟ್ಯೂಡ್ ಅಂತ ಏನು ಕರಿತೀವೋ ಅದನ್ನು ನೋಡಿದ್ರೆ ಮಾತ್ರ ಇದು ಸಕ್ಸಸ್ ಬರುತ್ತೆ. ಇಲ್ಲಾಂದರೆ ನೀವು ಜಾತಕಕ್ಕೆ ಹೋಗಿ ಕೂತ್ಕೊಂಡ್ರೆ this will get into disaster. ಯಾಕಂದರೆ ಟೇಸ್ಟಲ್ಲಿ ಎಂಟು ಬಂದಿದೆ ಅಂದರೆ ಸ್ವಲ್ಪ ಇದು ವೆರಿ ವೆರಿ ಡಿಫಿಕಲ್ಟ್ ಕಾಂಬಿನೇಷನ್ ಬರುತ್ತೆ. ಮದುವೆ ಆಗೋ ಟೈಮ್ ನಾನು ಹೇಳೋದು ಕೆಲಸ ಅಷ್ಟೇ, ಬಟ್ ಏನಾಗುತ್ತೆ ರಿಸಲ್ಟ್ ಹೇಳಿದ್ದೀನಿ. ಗುರು ಮತ್ತು ಬುಧ, ಬುಧ ಕಂಪ್ಲೀಟ್ ಆಗೋಷ್ಟಕ್ಕೆ ಮದುವೆ ಕೊಡ್ತಾನೆ. ಶಾರ್ಟ್ಲಿ ನಿಮಗೆ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಜನವರಿ ಒಳಗಡೆ ಮದುವೆ, ಅಲ್ಲಿ ನೆಕ್ಸ್ಟ್ ಇಯರ್ ಆಗಸ್ಟ್ ಒಳಗಡೆನೇ ಆಗಿಬಿಡುತ್ತೆ. ಯಾಕಂದರೆ ಅಂತರ್ಭುಕ್ತಿಲಿ ಕೇತು ಮತ್ತು ಶುಕ್ರ ಬ್ಯೂಟಿಫುಲ್ ಆಗಿದೆ, ಸೆವೆನ್ ಸೆವೆನ್ ಕಾಂಬಿನೇಷನ್ನು. ಆದರೆ ರಿಸಲ್ಟ್ is very bad. ಮದುವೆ ಅಂತೂ ಆಗಸ್ಟ್ ಒಳಗಡೆ ಆಗುತ್ತೆ, ಒಳ್ಳೆಯದಾಗಲಿ. ಒಂದು ಟೂ ಕಾನ್ಸೆಪ್ಟ್ಸ್ ಇರುತ್ತೆ astrology ಲಿ. ಒಂದು the time concept and life of that particular question. ಮದುವೆ ಯಾವಾಗಾಗುತ್ತೆ, ಮದುವೆ ಲೈಫ್ ಹೆಂಗಿದೆ, ತುಂಬ ಜನ ಯಾವಾಗಾಗುತ್ತೆ ಅಂತ ಹಿಂದೆ ಬಿದ್ದಿದ್ದಾರೆ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ, ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ. ಒನ್ ಟೈಮ್ ನಮ್ಮ ಕ್ಲಾಸಿಗೆ ಬಂದು ಹೋಗಿ ಹದಿನೈದು ಸಾವಿರ ಖರ್ಚು ಮಾಡಿ, ಖರ್ಚು ಮಾಡಬೇಕೋ ಬೇಡವೋ, ಹಣೆ ಬರ ಹಿಂಗಿದೆ, ಹುಷಾರಾಗಿರೋಣ, ಕಮ್ಮಿ ಖರ್ಚು ಮಾಡ್ಕೊಳ್ಳೋಣ, ಜೀವನನ ನೆಮ್ಮದಿಯಾಗಿ ಇಟ್ಕೊಳ್ಳೋಣ, ನಿಮ್ಮ ಕೈಯಲ್ಲಿದೆ. ಯಾರಿಗಾದರೂ ಅಷ್ಟೇ, ನನಗಾದರೂ ಅಷ್ಟೇ, ನಿಮಗಾದರೂ ಅಷ್ಟೇ. ಫೇಟ್ ಕೆನಾಟ್ ಬಿ ಚೇಂಜ್ಡ್, ಇದು ಬರೆದಿಟ್ಟಿದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಕ್ಲಾಸ್ ಇದೆ, ಒನ್ ಜೀರೋ ಫೈವ್ ಜಾಯ್ನ್ ಆಗಿ. ಸರ್ವೇ ಜನ ಸುಖಿನೋ ಭವಂತು.